ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಿಂದೂ ಜಾಗರಣ ವೇದಿಕೆ KARKALA ತಾಲೂಕು ನಿನ್ನೆ ನಡೆದಂತಹ KARKALAದಲ್ಲಿ ಹಿಂದೂ ಹುಡುಗಿಯ ಮೇಲೆ ನಡೆದಂತಹ ಅತ್ಯಾಚಾರ, ಗ್ಯಾಂಗ್ ರೇಪ್ ಇದನ್ನು ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಾಗೂ ಜಾಗರಣ ವೇದಿಕೆ ನಿರಂತರವಾಗಿ ಕಳೆದ 20-25 ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದೆ. ಲವ್ ಜಿಹಾದ್ ಎನ್ನುವಂತಹ ಜಿಹಾದಿ ಮನಸ್ಥಿತಿಯುಳ್ಳಂತಹ ಆ ಒಂದು ಸಮುದಾಯ ಇದೆ. ಇವರು ನಿರಂತರವಾಗಿ ಹಿಂದೂ ಸಮಾಜದ ಮೇಲೆ, ಹಿಂದೂ ಹೆಣ್ಣು ಮಕ್ಕಳ ಮೇಲೆ, ಹಿಂದೂ ದೇವಸ್ಥಾನ ಇರ್ಬೋದು, ದೈವಸ್ಥಾನ ಇರ್ಬೋದು, ಇವೆಲ್ಲವೂ ಕೂಡ ಒಂದು ಗುರಿಯಾಗಿಟ್ಟುಕೊಂಡು ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸಿ KARKALAದಲ್ಲಿ ನಡೆದಂತಹ ಏನು ಈ ಒಂದು ಪೈಶಾಚಿಕ ಕೃತ್ಯ ಇದೆ, ಇದನ್ನು ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಾಗೂ ಹಿಂದೂ ಜಾಗರಣ ವೇದಿಕೆ KARKALA ಇದರ ನೇತೃತ್ವದಲ್ಲಿ ಸೋಮವಾರದಂದು ಬೆಳಿಗ್ಗೆ 10 ಗಂಟೆಗೆ KARKALAದ ಬಸ್ ಸ್ಟ್ಯಾಂಡ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿಕ್ಕಿದೆ, ಖಂಡನಾ ಸಭೆ ನಡೆಯಲಿಕ್ಕಿದೆ.
ಖಂಡನ ಸಭೆ.
ಈ ಒಂದು ಖಂಡನಾ ಸಭೆಯಲ್ಲಿ KARKALA ತಾಲೂಕಿನ ಎಲ್ಲ ಹಿಂದೂ ಸಮಾಜದ ಬಂಧುಗಳು ಭಾಗವಹಿಸಬೇಕು. ಈ ಒಂದು ಖಂಡನಾ ಸಭೆಯಲ್ಲಿ ಇಡೀ ಸಮಾಜ ಜಾಗೃತಿ ಆಗಬೇಕು ಎನ್ನುವಂತಹ ವಿನಂತಿಯನ್ನು ಮಾಡ್ತಾ ಎಲ್ಲರೂ ಕೂಡ ಈ ಒಂದು ಖಂಡನ ಸಭೆಗೆ ಸಮಸ್ತ ಜಾತಿ ಜಾತಿ ಎನ್ನುವಂತಹದ್ದು ಬದಿಗಿಟ್ಟು ನಾವೊಬ್ಬ ಹಿಂದೂ ಎನ್ನುವಂತಹ ನೆಲೆಯಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
KARKALAದಲ್ಲಿ KARKALAದ ಜನತೆ ಅಂತ ಹೇಳಿದರೆ ಅತ್ಯಂತ ಶಾಂತಿಯುತ ಸಮಾಜ ಅಂತ ಹೇಳ್ತೇವೆ. KARKALAದಲ್ಲಿ ಇಲ್ಲಿವರೆಗೆ ಈ ರೀತಿಯ ಘಟನೆಗಳು ನಡೆಯಲಿಲ್ಲ. ಇಡೀ ಸಮಾಜ ತಲೆತಗ್ಗಿಸುವಂಥ ಘಟನೆ ನಡೆದಿದೆ. ಒಬ್ಬ ಅಮಾಯಕ ಹಿಂದೂ ಹೆಣ್ಮಗಳನ್ನ ಕಾಡಿಗೆ ಕರ್ಕೊಂಡೋಗಿ ಅವಳ ಮೇಲೆ ಅತ್ಯಾಚಾರ ಅಲ್ತಾಫು ಮತ್ತು ಇಬ್ಬರು ಸೇರಿಕೊಂಡು ಮಾಡಿದ್ದಾರೆ. ತುಂಬ ಖಂಡನೀಯ ಘಟನೆ. ಇಡೀ ವಿಶ್ವ ಹಿಂದೂ ಪರಿಷತ್ತು, ಬಜರಂಗದಳ, ಹಿಂದೂ ಜಾಗರಣ ವೇದಿಕೆ ಎಲ್ಲರೂ ಕೂಡ ನಾವು ಅದನ್ನು ಭಾರಿ ಕಟುವಾಗಿ ಅದನ್ನು ಖಂಡಿಸ್ತೇವೆ. ಇವತ್ತು ಏನು ಇವತ್ತು ಅಲ್ತಾಫ್ ಎನ್ನುವಂಥ ಒಬ್ಬ ವ್ಯಕ್ತಿ ಆ ಹೆಣ್ಣುಮಗಳನ್ನ ಆಸೆ ಆಮಿಷಗಳನ್ನು ತೋರಿಸಿ ಅವಳನ್ನು ಪುಸಲಾಯಿಸಿ ಅವನ ಕಾಡಿಗೆ ಕರೆದುಕೊಂಡು ಅಲ್ಲಿ ಅತ್ಯಾಚಾರ ಮಾಡ್ತಾನೆ ಅಂತ ಹೇಳಿದರೆ ಅದರ ಒಂದು ದೊಡ್ಡ ಜಿಹಾದ್ ಅಂತಲೇ ಹೇಳ್ಬೋದು. ಅಂದರೆ ಜಿಹಾದ್, ಲವ್ ಜಿಹಾದ್ ಬಗ್ಗೆ ನಾವು ಆಗಲೇ ಹೇಳಿದಾಗೆ ನಿರಂತರವಾಗಿ ಜಾಗೃತಿ ಮಾಡ್ತಾನೆ ಬಂದಿದ್ದೇವೆ. ಆದರೂ ಕೂಡ ಸಮಾಜ ಅದರಲ್ಲಿ ಜಾಗೃತಿ ಆಗಲಿಕ್ಕೆ ಸ್ವಲ್ಪ ಈ ರೀತಿಯಂಥ ಆಸೆ ಆಮಿಷಗಳನ್ನು ತೋರಿಸಿ ಅವರನ್ನು ಈ ಕೃತ್ಯಗಳಲ್ಲಿ ತೊಡಗಿಸುವಂಥ ಕೆಲಸಗಳು ನಿರಂತರವಾಗಿ ನಡೀತಾ ಇದೆ. ಇವತ್ತು ಹಿಂದೂ ಹೆಣ್ಮಗಳ ಮೇಲೆ ಅತ್ಯಾಚಾರ ನಡೀತಿದೆ, ಅದನ್ನು ಅಲ್ತಾಫ್ನನ್ನ ಮತ್ತು ಅದರಲ್ಲಿ ಇಬ್ಬರು ಯಾರು ಭಾಗಿಯಾಗಿದ್ದಾರೆ ಅವರನ್ನೆಲ್ಲರನ್ನ ಬಂಧಿಸಬೇಕು. ಅವರ ಹಿಂದಿರುವಂತಹ ಏನು ಡ್ರಗ್ಸ್ ಮಾಫಿಯಾ ಇದೆ, ಇವತ್ತು ನಮಗೆ ಅತ್ಯಂತ ಪ್ರಾಮುಖ್ಯವಾಗಿರುವಂಥದ್ದು ಇದರ ಹಿಂದೆ ಒಂದು ದೊಡ್ಡ ಡ್ರಗ್ಸ್ ಮಾಫಿಯಾ ಇದೆ. ಯಾಕಂತ ಕೇಳಿದ್ರೆ ಅವರ ತಾಯಿ ಕಂಪ್ಲೇಂಟಲ್ಲಿ ಹೇಳಿದ್ದಾರೆ ಮತ್ತು ಅವರನ್ನ ಟೆಸ್ಟ್ ಮಾಡುವಾಗ ನಮಗೆ ಸಿಕ್ಕಿರುವಂಥದ್ದು ಅವಳಿಗೆ ಅಮಲು ಪದಾರ್ಥ ಕೊಟ್ಟಿದ್ದಾರೆ ಅಂತ. ಆ ಅಮಲು ಪದಾರ್ಥ ಯಾವುದಂತ ಪೊಲೀಸರು ಸ್ಪಷ್ಟವಾಗಿ ತನಿಖೆ ನಡೆಸಬೇಕು, ಅದನ್ನು ಹೇಳಬೇಕು. ಆ ಅಮಲು ಪದಾರ್ಥ ಯಾವುದು, ಅದು ಯಾವುದು ನೀವು ಸರಾಯಿ ಕೊಟ್ಟಿದ್ದಾರೋ ಅಥವಾ ಗಾಂಜಾ ಕೊಟ್ಟಿದ್ದಾರೋ ಅಥವಾ ಯಾವುದೋ ಡ್ರಗ್ಸ್ ಕೊಟ್ಟಿದ್ದಾರೋ ಯಾವುದು ಅದನ್ನು ತನಿಖೆ ಮಾಡಬೇಕು. ಮತ್ತು ಅಲ್ತಾಫ್ ಎನ್ನುವಂಥ ಈ ಕೃತ್ಯದಲ್ಲಿ ಭಾಗಿಯಾದಂಥ ಅಲ್ತಾಫ್ ನಿರಂತರವಾಗಿ ಡ್ರಗ್ಸ್ ಚಟುವಟಿಕೆಗಳ ತೊಡಗಿಸಿಕೊಂಡ ವ್ಯಕ್ತಿ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಈತ ಸಪ್ಲೈ ಮಾಡ್ತಿದ್ದಾನೆ ಎನ್ನುವಂತಹ ಮಾಹಿತಿ ನಮಗೆ ಕೂಡ ಇದೆ. ಹಾಗಾಗಿ ಪೊಲೀಸ್ ಇಲಾಖೆ ತಕ್ಷಣ ಇದರ ಬಗ್ಗೆ ನಿಷ್ಪಕ್ಷಪಾತವಾದಂಥ ತನಿಖೆ ನಡೆಸಬೇಕು, ಅದಕ್ಕೆ ಬೇಕಾದಂಥ ಕಾನೂನಿನ ಕ್ರಮ ಕೈ ತೆಗೆದುಕೊಳ್ಬೇಕು. ಇದರ ಹಿಂದಿರುವಂತಹ ವ್ಯವಸ್ಥಿತವಾದ ಷಡ್ಯಂತ್ರ ಏನಿದೆ ಅದನ್ನು ಬಯಲಿಗೆಳೆಯಬೇಕು. ಇಲ್ಲದಿದ್ರೆ ಇದು ಮುಂದೆ ನಿರಂತರವಾಗಿ ನಡೀತಾನೆ ಇರುತ್ತೆ, ನಿರಂತರವಾಗಿ ನಡೀತದೆ. ಈ ರೀತಿಯ ಹೆಣ್ಮಕ್ಕಳ ಯಾವ ಬಡ ಹೆಣ್ಮಕ್ಳಿದ್ದಾರೆ ಅವರನ್ನ ಶೋಷಣೆಗೆ ಒಳಪಡಿಸುವಂಥದ್ದು, ಅವರನ್ನು ಅತ್ಯಾಚಾರ ಮಾಡುವಂಥದ್ದು KARKALAದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಈ ರೀತಿ ನಡೀತಾನೆ ಇರ್ತದೆ. ಅದಕ್ಕೋಸ್ಕರ ಇದರ ಹಿಂದಿರುವಂಥ ಡ್ರಗ್ಸ್ ಮಾಫಿಯಾ, ಅವರ ಹಿಂದಿರುವಂಥ ಜಿಹಾದಿ ಮಾನಸಿಕತೆ, ಇದನ್ನು ಪೊಲೀಸ್ ತನಿಖೆ ಮಾಡಬೇಕು, ಅದನ್ನ ಬಯಲಿಗೆಳಿಬೇಕು. ಸರ್ಕಾರ ಕೂಡ ಇದರಲ್ಲಿ ಗೃಹ ಸಚಿವರು ಇದರ ಬಗ್ಗೆ ತಕ್ಷಣ ಏನು ಇದಿದೆ ಇವತ್ತು ಗೃಹ ಸಚಿವರ ಮನವಿಯನ್ನು ಕೂಡ ಮಾಡ್ತಾ ಇದ್ದೇವೆ. ಇದರ ಬಗ್ಗೆ ತನಿಖೆ ನಡೆಸುವಂತೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಪೊಲೀಸ್ ಇಲಾಖೆ ಸೂಚನೆಯನ್ನು ಕೊಡಬೇಕೆನ್ನುವಂಥದ್ದು ನಮ್ಮ ಆಗ್ರಹ ಇರುವಂಥದ್ದು. ಇದು ಒಂದು ವ್ಯವಸ್ಥಿತವಾದ ಷಡ್ಯಂತ್ರ ಮತ್ತು ಇದು ಒಂದು ದೊಡ್ಡ ಗ್ಯಾಂಗ್ ರೇಪ್, ಇಡೀ ಜನತೆ ತಲೆ ತಗ್ಗಿಸುವಂತ ವಿಚಾರ. ಹಾಗಾಗಿ ನಾವು ಖಂಡನ ಸಭೆಯನ್ನು ನಿರ್ಣಯ ಮಾಡಿದ್ದೇವೆ, ಸೋಮವಾರ ದಿವಸ ಇಟ್ಕೊಳ್ಳೋದಂತ. ಎಲ್ಲ ಹಿಂದೂ ಬಾಂಧವರು ಇದರಲ್ಲಿ ಭಾಗವಹಿಸಬೇಕು.